ಅವರು ಮಗು ಕಾಲುವೆಗೆ ಎಸ್ದು ಬಿಡ್ತಾರೆ. ನಂತರದಲ್ಲಿ ಬಂದು ಹಸ್ಬೆಂಡ್ಗೆ ಚೀರಾಡ್ತಾ ಇರ್ತಾರೆ, ಈ ತರ ಮಗು ಯಾರೋ ಕಳ್ತನ ಮಾಡ್ಬಿಟ್ಟಿದ್ದಾರೆ, ಬಾತ್ರೂಮ್ಗೆ ಹೋಗಿದಾಗ ಎತ್ಕೊಂಡು ಹೊರಟೋಗಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ ಅಂತ ಫಸ್ಟ್ ಹಸ್ಬೆಂಡ್ ಹೇಳ್ತಾರೆ. ದಿನಾಂಕ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸನೋಜ್ ಕುಮಾರ್ ರವರು ತಮ್ಮ ಆ, ಹೆಂಡತಿಯಾದ ಪ್ರಿಯಾಂಕಾ ದೇವಿ ರವರೊಳಗೆ ರವರೊಂದಿಗೆ ಬಂದು ಆ, ತೋರಣಗಲ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ನೀಡಿರ್ತಾರೆ. ಇದರಲ್ಲಿ ಆ ಒಂದು ಮಗು ಮಿಸ್ಸಿಂಗ್ ಆಗಿದೆ ಅಂತ, ಅವ್ರ ಮಗು ಮೂರನೇ ಮಗು ಅನಿಷ್ಕಾ ಅಂತ ಮಿಸ್ಸಿಂಗ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಮತ್ತೆ ಅವರು ಹೆಂಡತಿ ವಿಚಾರಿಸಿದಾಗ ಅವರು ಫಸ್ಟ್ ಆ ಮಗು ಯಾರೋ ಎತ್ಕೊಂಡು ಹೋಗಿರ್ತಾರೆ ಅಂತ ತಿಳಿಸಿರ್ತಾರೆ. ನಂತರವಾಗಿ ಅವರು ಕೂಲಂಕುಷವಾಗಿ ಅವ್ರನ್ನ ವಿಚಾರಿಸಿದಾಗ ಆ ಅವರ ಹೆಂಡತಿ ಆ ಮಗುವನ್ನ ತಗೊಂಡು ಹೋಗಿ ಒಂದು ಕೆನಾಲ್ ಅಲ್ಲಿ ಹಾಕಿರ್ತಾರೆ ಅಂತ ತಿಳಿದು ಬರ್ತದೆ. ಆ ತಿಳಿದು ಬಂದ ನಂತರ ಆ ಅವರು ಮಗು ಕಾಲುವೆಗೆ ಎಸ್ದು ಬಿಡ್ತಾರೆ. ನಂತರದಲ್ಲಿ ಬಂದು ಹಸ್ಬೆಂಡ್ಗೆ ಚೀರಾಡ್ತಾ ಇರ್ತಾರೆ, ಈ ತರ ಮಗು ಯಾರೋ ಕಳ್ತನ ಮಾಡ್ಬಿಟ್ಟಿದ್ದಾರೆ, ಬಾತ್ರೂಮ್ಗೆ ಹೋಗಿದಾಗ ಎತ್ಕೊಂಡು ಹೊರಟೋಗಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ ಅಂತ ಫಸ್ಟ್ ಹಸ್ಬೆಂಡ್ ಹೇಳ್ತಾರೆ. ದಿನಾಂಕ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸನೋಜ್ ಕುಮಾರ್ ರವರು ತಮ್ಮ ಆ, ಹೆಂಡತಿಯಾದ ಪ್ರಿಯಾಂಕಾ ದೇವಿ ರವರೊಳಗೆ ರವರೊಂದಿಗೆ ಬಂದು ಆ ತೋರಣಗಲ್ ಪೊಲೀಸ್ ಠಾಣೆಯಲ್ಲಿ ಒಂದು ದೂರನ್ನು ನೀಡಿರ್ತಾರೆ. ಇದರಲ್ಲಿ ಆ ಒಂದು ಮಗು ಮಿಸ್ಸಿಂಗ್ ಆಗಿದೆ ಅಂತ, ಅವ್ರ ಮಗು ಮೂರನೇ ಮಗು ಅನಿಷ್ಕಾ ಅಂತ ಮಿಸ್ಸಿಂಗ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟ್ ಕೊಡ್ತಾರೆ. ಮತ್ತೆ ಅವರು ಹೆಂಡತಿ ವಿಚಾರಿಸಿದಾಗ ಅವರು ಫಸ್ಟ್ ಆ ಮಗು ಯಾರೋ ಎತ್ಕೊಂಡು ಹೋಗಿರ್ತಾರೆ ಅಂತ ತಿಳಿಸಿರ್ತಾರೆ. ನಂತರವಾಗಿ ಅವರು ಕೂಲಂಕುಷವಾಗಿ ಅವ್ರನ್ನ ವಿಚಾರಿಸಿದಾಗ ಆ ಅವರ ಹೆಂಡತಿ ಆ ಮಗುವನ್ನ ತಗೊಂಡು ಹೋಗಿ ಒಂದು ಕೆನಾಲ್ ಅಲ್ಲಿ ಹಾಕಿರ್ತಾರೆ ಅಂತ ತಿಳಿದು ಬರ್ತದೆ. ಆ ತಿಳಿದು ಬಂದ ನಂತರ ಆ.